ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇದು ವಿಡಿಯೋ ಒಂದು ಎರಡು ಮೂರು ದಿನದ್ದೇ, ಸ್ವಲ್ಪ ಲೇಟ್ ಆಯಿತು ಎಡಿಟ್ ಮಾಡಿ ಹಾಕೋದಕ್ಕೆ ಫ್ರೆಂಡ್ಸ್. ಇದು ನಮ್ಮ ಮನೆ ದೇವ್ರ ಪೂಜೆ ಮಾಡಿದ್ದು ನೈಟು ಎಲ್ಲರೂ ಕೂತ್ಕೊಂಡು ಜೊತೆಗೆ ಊಟ ಮಾಡ್ತಾ ಇದ್ದೀವಿ. ಬಂದಿದ್ದಂಥ ಎಲ್ಲ ನೆಂಟರು ಕೂಡ ಹೋದರು. ನಮ್ಮಮ್ಮ, ದೊಡ್ಡಮ್ಮ, ನನ್ನ ತಂಗಿ ಉಳ್ಕೊಂಡಿದ್ರು.
ಈ ಕೈ ತಿನ್ಬೇಕು.
ಹೀಗೆಲ್ಲ ಕೂಡ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ನಾನು ಅಡುಗೆ ಮಾಡೋದಕ್ಕಿಂತ ಕೆಲವೊಂದು ಸಾಮಾನು ಕೆಳಕ್ಕೆ ಎತ್ತಿಟ್ಕೊಂಡಿದ್ದೆ, ಇವಾಗ ಅದನ್ನೆಲ್ಲ ಮೇಲೆ ಎತ್ತಿಟ್ಟು ಜೋಡಿಸ್ಕೊತಾ ಇದ್ದೀನಿ. ನನ್ನ ತಂಗಿ ಕೂಡ ತುಂಬ ಹೆಲ್ಪ್ ಮಾಡ್ತಿದ್ದಾಳೆ. ಎಲ್ಲವೂ ಎಲ್ಲೆಲ್ಲಿತ್ತು ಅಲ್ಲಿ ಸಾಮಾನೆಲ್ಲ ಜೋಡಿಸ್ತಾ ಇದ್ದಾಳೆ.
ತಳು ಇನ್ನೊಂದು ತಳು.
ನಡುವೆ ಗಿಡ ಒಂದು ಇದ್ದಾಳೆ ಮನೆಗೆ ಹೋಗು. ಭೋಜನ ಅದ್ರಲ್ಲಿ
ನನ್ನ ತಮ್ಮನ ಸೋಫಾ ಕವರೆಲ್ಲ ಎತ್ತೆಸ್ತು ಹೇಗೆ ಮಲಗಿದ್ದಾನೆ. ಇವರಿಬ್ಬರಲ್ಲಿ ಫೋನ್ ಇಟ್ಕೊಂಡು ನೋಡ್ತಾ ಇದ್ದಾರೆ. ಅವನಿಗೂ ಬೇಕು ಫೋನು, ಅವ್ನು ಕಿತ್ತಾಡ್ತಾ ಇದ್ದಾನೆ. ಅದಕ್ಕೆ ನೋಡಿ ಇಬ್ಬರು ಜಗಳ ಆಡ್ತಾ ಇದ್ದಾರೆ. ಎಸ್ದೇ ಬಿಟ್ಲು ಅತ್ಲಾಗಿ ಫೋನು. ಪಾಪ ಈಗ ಅವನ ಕಣ್ಣಿಗೆಲ್ಲ ಗೊಬ್ಬರ ಗಾಯನೇ ಮಾಡಿಬಿಟ್ಲು. ಅವ್ನು ಸುಮ್ಮನೆ ಸೈಲೆಂಟಾಗಿದ್ದಾನೆ. ಹೊಸದೇ ತಂದಿದ್ದಂಥ ಬಿಂದಿಗೆಗಳ ನೀರನ್ನೆಲ್ಲ ನಾವು ಒಂದು ಹಸಿರು ಗಿಡಕ್ಕೆ ಹಾಕ್ತೀವಿ ಫ್ರೆಂಡ್ಸ್. ಇವಾಗ ಅದನ್ನು ಹಾಕಿಟ್ಟು ಇವಾಗ ನೀಟಾಗಿ ಅದನ್ನು ತೊಳೆದು ಎತ್ತಿಟ್ಕೋಬೇಕು. ನಾವು ಊರಿಗೆ ಹೊರಡ್ತಾ ಇದ್ದೀವಿ ಅಂತೇಳಿ ಇವಾಗ ಟೀ ಮಾಡ್ಕೊಂಡು ನಮ್ಮ ಮನೆ ಪಾಪ ಕುಡಿತಾ ಇದ್ದಾರೆ. ಹಾಗೆ ನನ್ನ ತಂಗಿ ಕೂಡ ಊಟ ಹಾಕೊಂಡು ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದಾರೆ. ಇವನಿಗೆ ನಮ್ಮವ್ವ ಆಗ ನೋಡಿ ಗಾಯನೇ ಮಾಡಿಬಿಟ್ಟಿದ್ದಾಳೆ ಕಣ್ಣ ಹತ್ರ, ಫೋನ್ ಕೊಡಲಿಲ್ಲ ಅಂತ.
ಇವಾಗ ದಬ್ರಿರೋದು,
ಈ ಕಡೆ ಇಲ್ಲಿ. ಹ್ಮ್ ಹ್ಮ್
ಇವಾಗ ದಬ್ರಿದ್ರು ಭಾಳ.
ಇವಾಗ ಹೋಗೋದಕ್ಕೆಲ್ಲ ರೆಡಿಯಾಗಿ ಅವ್ರ ಲಗೇಜೆಲ್ಲ ಎತ್ಕೊಂಡು ನಿಂತಿದ್ದಾರೆ. ಇವಾಗ ಇನ್ನೇನೋ ಆಟೋ ಬರ್ತಾಯಿದೆ ಫ್ರೆಂಡ್ಸ್, ಇನ್ನು ಸ್ಟ್ಯಾಂಡಿಗೆ ತೊಗೊಂಡೋಗ್ಬಿಡುತ್ತೆ.
ನೀ ಇಲ್ಲೇ ಇರು, ಹೋಗ್ಬೇಡ.
ಅದಕ್ಕೆ ನನಗೆ ಕೊಟ್ಟು ಬೇಡ.
ಇಲ್ಲಿ ರಶ್ ಆಗ್ಬಿಡುತ್ತೆ ಅದಕ್ಕೆ.
ಸರ್ ಬಾಯ್ ಅವ, ಬಾಯ್ ಬಾಯ್.
ಎಲ್ಲರೂ ಕೂಡ ಹೋದರು. ಇವರು ನನ್ನ ತಮ್ಮ, ಇವನು ಕೂಡ ನೈಟು ಟ್ರೈನ್ಗೆ ಹೋಗ್ತೀನಿ ಅಂತ ಹೇಳಿದ್ದೆ. ನೈಟ್ ಟ್ರೈನ್ಗೆ ಹೋಗ್ತಾನೆ. ಇವಾಗ ನಾವು ಮೈಸೂರು ಆಫ್ ಮಾಲ್ಗೆ ಬಂದ್ವಿ. ಎಲ್ಲೋ ಊರಿಗೆ ಹೋದ್ರಲ್ಲ, ಅದಕ್ಕೆ ಸ್ವಲ್ಪ ಶಾಪಿಂಗ್ ಮಾಡೋಣ ಅಂತ ಬಂದ್ವಿ. ಹಾಗೆ ಎಕ್ಸ್ಟ್ರಾ ಒಂದು ಸಿಮ್ ಕೂಡ ಬೇಕಾಗಿತ್ತು, ಅದಕ್ಕೋಸ್ಕರ ಬಂದ್ವಿ. ಅವರೇನೋ ಚಾರ್ಜ್ ಇಲ್ಲ ಅಂತ ಹೇಳಿದ್ರು ಆಫೀಸಲ್ಲಿ. ಹಾಗೆ ನಾವು ಟೀ ಕುಡ್ಕೊಬರೋಣ ಅಂತ ಬಂದು ನಮ್ಮ ಮನೆಯವರು ಟೀ ಕುಡಿತಾ ಇದ್ದಾರೆ. ಮತ್ತು ಹಂಗೇ ಮಾಲ್ ಒಂದು ರೌಂಡ್ ಸುತ್ಕೊಂಡು ಬಂದ್ವಿ ಫ್ರೆಂಡ್ಸ್. ಆಮೇಲೆ ಅಲ್ಲಿ ಏನು ಮತ್ತೆ ಶಾಪ್ಗೆ ಬಂದ್ವಿ ಫ್ರೆಂಡ್ಸ್. ನಮ್ಮ ಮನೆಯವ್ರದ್ದು ಕೂಡ ಫೋನ್ ಹಾಳಾಗಿರೋದ್ರಿಂದ ಫುಲ್ ಹ್ಯಾಂಗ್ ಆಗಿದೆ. ಅವರು ಹಾಗಾದ್ರೆ ನಾನೊಂದು ಫೋನ್ ನೋಡ್ತೀನಿ ತಗೋಬೇಕು ಅಂತೇಳಿ ಅವರು ಕೂಡ ಒಂದು ಫೋನ್ ನೋಡ್ತಾ ಇದ್ದಾರೆ, ಯಾವ್ದು ತಗೊಳ್ಳೋದು ಅಂತ. ಹಾಗೆ ನಾವು ಫೋನ್ ತೊಗೊಂಡ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ friends. Thank you so much.